ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Arun Kumar Edutech YouTube channel. So ಈ ಒಂದು ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ಇವತ್ತಿನ ವಿಡಿಯೋದ ಟಾಪಿಕ್ ಏನಪ್ಪ ಅಂತಂದರೆ, ಸೊ ನಾಳೆ ಅಂದರೆ ಜೂನ್ ಇಪ್ಪತ್ತೇಳನೇ ತಾರೀಕು ಸೊ ಭಾರತ ಮತ್ತು ಇಂಗ್ಲೆಂಡ್ ಸೆಮಿಫೈನಲ್ ಪಂದ್ಯ ಇದೆ. ಸೊ ಈ ಒಂದು ಪಂದ್ಯಕ್ಕೆ ಮಳೆಯ ಕಾಟ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದರೆ ಸೊ ಇನ್ ಕೇಸ್ ಏನಾದರೂ ಮಳೆಯಿಂದಾಗಿ ಪಂದ್ಯ ರದ್ದಾದರೆ, ಸೊ ಹಾಗಾದರೆ ಯಾರು ಫೈನಲ್ಗೆ ಹೋಗ್ತಾರೆ ಅನ್ನೋದು ಸೊ ನಮ್ಮ ಮುಂದೆ ಇರ್ತಕ್ಕಂಥ ಒಂದು ಪ್ರಶ್ನೆಯಾಗಿದೆ. ಸೊ ಹಾಗಾದರೆ ಮಳೆ ಏನಾದರೂ ಬಂತು ಅಂತಂದರೆ, ಸೊ I C C ನಿಯಮದ ಪ್ರಕಾರ ಯಾವ ಒಂದು ಟೀಮು ಫೈನಲ್ಗೆ ಹೋಗುತ್ತೆ? ಸೊ ಸೆಮಿ ಸಾರಿ ಸೂಪರ್ ಏಯ್ಟಲ್ಲಿ ಏನಾಗುತ್ತೆ ಅಂತಂದರೆ, ಸೊ ನಮ್ಮ ಭಾರತದವ್ರು ಏನು ಮಾಡ್ತಾರೆ, ಸೊ ಎಲ್ಲ ಪಂದ್ಯಗಳನ್ನು ಗೆದ್ದು ಸೊ ಅಂಕಪಟ್ಟಿಯಲ್ಲಿ ಮೇಲ್ಗಡೆಯಲ್ಲಿದ್ದಾರೆ. ಸೊ ಅದೇ ರೀತಿ ಇಂಗ್ಲೆಂಡ್ ತಂಡದವರು ಸೊ ಒಂದು ಪಂದ್ಯವನ್ನು ಸೋತು ಸೊ ಅವರು ನಮಗೇನಾಗ್ತಾರೆ, ಸೊ ಎರಡನೇ ಪಟ್ಟಿಯಲ್ಲಿದ್ದಾರೆ. ಸೊ ಹಾಗಾಗಿ ಏನಾಗುತ್ತೆ ಅಂತಂದರೆ, ಇನ್ ಕೇಸ್ ಮಳೆಯಿಂದಾಗಿ ಏನಾದರೂ ಪಂದ್ಯ ರದ್ದಾಯಿತು ಅಂತಂದರೆ, ಸೊ ಭಾರತ ತಂಡವು ಡೈರೆಕ್ಟಾಗಿ ಫೈನಲ್ಗೆ ಹೋಗುವಂಥ ಚಾನ್ಸಸ್ ಇದೆ ಅಂತ ಸೊ I C C ನಿಯಮ ಹೇಳ್ತಾ ಇದೆ. ಸೊ ಹಾಗಾಗಿ ನಮ್ಮ ತಂಡದವ್ರಿಗೆ ಇನ್ ಕೇಸ್ ಮಳೆ ಆಗಲಿಲ್ಲ ಅಂದರೆ ಅವ್ರ ವಿರುದ್ಧ ಆಡಿ ಗೆದ್ರಂತೂ ಚೆನ್ನಾಗಾಗತ್ತೆ. ಸೊ ಇನ್ ಕೇಸ್ ಮಳೆ ಏನಾದರೂ ಬಂತು ಅಂತಂದರೆ, ಸೊ ಮಳೆಯಿಂದಾಗಿ ಕೂಡ ನಮ್ಮ ಭಾರತ ತಂಡವು ಸೊ ಫೈನಲ್ಗೆ ಹೋಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಸೊ ಹಾಗಾಗಿ ನಾವೆಲ್ಲರಿಗೂ ಭಾರತ ತಂಡಕ್ಕೆ ಆಲ್ the best ಅಂತ ಹೇಳೋಣ. All the best Team India. Thank you. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.